ಮನವಿ ಮಾಡಿದ್ದಾರೆ. ಜೊತೆಗೆ ಸುರೇಶ್ ಪರವಾಗಿ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಾರೆ. d k ಸುರೇಶ್ ಅವರಿಗೆ ಬಹಳ ದೊಡ್ಡ ಬೆಂಬಲ ವ್ಯಕ್ತವಾಗ್ತಾ ಇದೆ. ನೋಡಿ, ರಾಮನಗರ, ಚನ್ನಪಟ್ಟಣ ಕುಮಾರಸ್ವಾಮಿ ಅವರು ಭದ್ರಕೋಟೆ ಅಂತಾರೆ. ಆದ್ರೆ d k ಸುರೇಶ್ ಅವರು ಅಲ್ಲಿ ತಮ್ಮದೇ ಆದಂತಹ ಶಕ್ತಿ ಸಾಮರ್ಥ್ಯದ ಮೂಲಕ, ಅಭಿವೃದ್ಧಿ ಕೆಲಸಗಳ ಮೂಲಕ ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಿದ್ದಾರೆ.
ಜನರಿಗೆ ಆಟವನ್ನು ಗೆಲ್ಲಿಸ್ಕೋಸ್ಕರ ನಾವು ಇಲ್ಲಿ ಬಂದಿದ್ದೇವೆ. ನೀವು ಕೂಡ ತಾವೆಲ್ಲ ನಮಗೆ ಆಶೀರ್ವಾದವನ್ನು ಮಾಡಿದ್ದೀರಿ.
J D S, ಬಿಜೆಪಿ, ಆಮ್ ಆದ್ಮಿ ಪಕ್ಷದ ಸಾಕಷ್ಟು ಜನ ಮುಖಂಡರು, ನಾಯಕರು ಕೂಡ ಈಗ d k ಸುರೇಶ್ ಅವರ ಬೆನ್ನಿಗೆ ನಿಂತಿದ್ದಾರೆ.
ನಾನು ಕೂಡ ಅಷ್ಟೇ ಪ್ರಾಮಾಣಿಕತೆಯಿಂದ ಈ ಕ್ಷೇತ್ರದ ಅಭಿವೃದ್ಧಿಗೆ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದೇನೆ.
ಅಭಿವೃದ್ಧಿ ಒಂದೇ ಮಂತ್ರ. ನಾನು ಎರಡು ಬಾರಿ ಸಂಸದನಾಗಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ನಿಮ್ಮ ಅಭಿವೃದ್ಧಿ, ನಿಮ್ಮ ಊರಿಗೆ ಏನ್ ಮಾಡಿದ್ದೇನೆ ಒಂದು ಪಟ್ಟಿನ ತೆಗೆದುಕೊಂಡು ಹೇಳ್ತಾ ಇದ್ದಾರೆ.
ಈ ಜಿಲ್ಲೆಯ ಅನೇಕ ಕಷ್ಟ ಬಂದಿದೆ. ನಿಮ್ಮ ಕಷ್ಟಗಳಿಗೆ ಬಂದು ನಿಮ್ಮ ಕಷ್ಟ ಏನು ಅಂತ ಹೇಳಿದ್ರೆ,
ಏನೆಲ್ಲ ಕೊಟ್ಟಿದ್ದೇನೆ, ಬಿಜೆಪಿ ಅವರು ಏನ್ ಮಾಡಿದ್ರು, ಯಾವ ಭರವಸೆ ಕೊಟ್ಟರು, ಏನ್ ಮಾಡಿದ್ರು, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಗ್ಯಾರಂಟಿ, ಐದು ಗ್ಯಾರಂಟಿ ಅನುಷ್ಠಾನ ನಿಮಗೆ ಯಾವ ರೀತಿ ಅನುಕೂಲ ಆಗಿದೆ, ಇದೆಲ್ಲ ವಿಚಾರಗಳನ್ನ ಇಟ್ಕೊಂಡು ಸಾಧನೆಗಳನ್ನ ಜೊತೆಗೆ d k ಸುರೇಶ್ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ.
ನಿಮ್ಮ ಆರೋಗ್ಯ ಮಾಡಲಿಕ್ಕೆ ಸಾಧ್ಯ ಇದೆ, ಅದನ್ನು ಕೂಡ ಮಾಡಿದ್ದೇನೆ. ಬಂದು ನಿಮ್ಮೂರಿಗೆ ಚಿತ್ರದುರ್ಗದಲ್ಲಿ ರಸ್ತೆಯನ್ನು ಮಾಡಿಕೊಟ್ಟಿದ್ದೇನೆ. Asansol ಸಾರ್ವಜನಿಕ ಆಸ್ಪತ್ರೆಗೆ ಒಂದು ರೋಡ್ ಮಾಡಲಿಕ್ಕೆ ಮಂಜೂರಾತಿ ಮಾಡಿಕೊಟ್ಟಿದ್ದೇನೆ.
ಇಗ್ಗಲೂರಿನಲ್ಲಿ ಭರ್ಜರಿ ಸ್ವಾಗತ ಸಿಕ್ಕಿದೆ ಅವರಿಗೆ.
ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾಗ
ಹೋದ ಕಡೆಯಲ್ಲೆಲ್ಲ ಜನಸಾಗರವೇ ಹರಿದು ಬರ್ತಾ ಇದೆ. d k ಸುರೇಶ್ ಅವರಿಗೆ ಬೆಂಬಲ ನೀಡ್ತಾ ಇದ್ದಾರೆ.
ಒಳ್ಳೆ ಕೆಲಸ ಕೆಲಸ ಮಾಡಿದ್ದೀವಿ ಬಂಧುಗಳೇ.
ಅವರ ಪರವಾಗಿ ಹಳ್ಳಿ ಹಳ್ಳಿಗಳಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಪ್ರಚಾರವನ್ನ ಮಾಡ್ತಿದ್ದಾರೆ.
ಇವತ್ತು
ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು ಹಳ್ಳಿಗಳಲ್ಲಿ
ನಾನು ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ನಿಮ್ಮ ಇಗ್ಗಲೂರು ಡ್ಯಾಮ್ಗೆ
ಬರ್ತಾ ಇದ್ದಾರೆ. ಅವರ ಕಾರ್ಯಕ್ರಮ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳನ್ನ ಈ ಸಂದರ್ಭದಲ್ಲಿ d k ಸುರೇಶ್ ಅವರು ನೆನೀತಾ ಇದ್ದಾರೆ.
ಇಗ್ಗಲೂರು ಕೆಳಗೆ ಮುಂದಿನ ದಿನಗಳಲ್ಲಿ ಇನ್ನೊಂದು ಆರು ತಿಂಗಳು ಎಂಟು ತಿಂಗಳೊಳಗಡೆ ಕಾವೇರಿ ನದಿನಲ್ಲಿ ಈ ಡ್ಯಾಮ್.
ಅಂದ್ರೆ ನನಗೆ ಅವಕಾಶವನ್ನ ಮಾಡಿಕೊಟ್ರೆ ಮತ್ತೆ ನಿಮ್ಮ ಸೇವೆಯನ್ನ ಮಾಡ್ತೇನೆ, ನಿಮ್ಮ ಜೊತೆಗೆ ಇದ್ದು ಕೆಲಸವನ್ನ ಮಾಡ್ತೇನೆ ನಾನು.